ಲ್ಯಾಬ್ನಲ್ಲಿ Gold ಸೃಷ್ಟಿ, ಸಾಗರ ಬಾಹ್ಯಾಕಾಶದಲ್ಲೂ ಬಂಗಾರ, ಬರುತ್ತಾ ಕೃತಕ ಚಿನ್ನ, ಇಳಿಯುತ್ತಾ ಬಂಗಾರದ ರೇಟು. ನಮಸ್ಕಾರ ಸ್ನೇಹಿತರೆ, ಚಿನ್ನ ಲಕ್ಷಾಂತರ ವರ್ಷಗಳಿಂದ ಮನುಷ್ಯನ ಸ್ಮೃತಿಯಲ್ಲಿ, ಮೆಮರಿಯಲ್ಲಿ, ಇತಿಹಾಸದಲ್ಲಿ ಅಚ್ಚೊತ್ತುತ್ತಾ ಬಂದಿರೋ ಲೋಹ. ಆದರೆ ಈ ಚಿನ್ನ ಈಗ ಖಾಲಿ ಆಗ್ತಾ ಇದೆ. ವರ್ಲ್ಡ್ Gold ಕೌನ್ಸಿಲ್ ಪ್ರಕಾರ ಇದುವರೆಗೂ 2.16 ಲಕ್ಷ ಮೆಟ್ರಿಕ್ ಟನ್ ಚಿನ್ನವನ್ನು ತೆಗೆಯಲಾಗಿದೆ. ಇನ್ನೂ ಕೇವಲ 18% ಮಾತ್ರ ಬಾಕಿ ಉಳಿದಿದೆ. ಆದರೆ ಮುಂದಿನ 20 ವರ್ಷಗಳಲ್ಲಿ ಈ ಚಿನ್ನ ಕೂಡ ಖಾಲಿಯಾಗತ್ತೆ, ಭೂಮಿಯಿಂದ ತೆಗೆದಾಗತ್ತೆ. ಹಾಗಿದ್ರೆ ಚಿನ್ನವನ್ನು ನಾವು ಕೃತಕವಾಗಿ ಉತ್ಪಾದಿಸೋಕೆ ಸಾಧ್ಯನಾ? ಲ್ಯಾಬ್ನಲ್ಲೇ ಸೃಷ್ಟಿಸಿದ ಚಿನ್ನ ಅಸಲಿ ಚಿನ್ನವನ್ನು ರಿಪ್ಲೇಸ್ ಮಾಡೋಕೆ ಸಾಧ್ಯತೆ ಇದೆಯಾ? ಎಷ್ಟು ಖರ್ಚಾಗತ್ತೆ? ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕೃತಕ ಚಿನ್ನದಿಂದ Gold ರೇಟ್ ಡೌನ್ ಆಗುತ್ತಾ? ಬನ್ನಿ ಈ ರೋಚಕ ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕಂಡುಕೊಳ್ತಾ ಹೋಗೋಣ. ಜೊತೆಗೆ ಭೂಮಿ ಬಿಟ್ಟು ಚಿನ್ನ ಇನ್ನು ಎಲ್ಲೆಲ್ಲಿ ಸಿಗಬಹುದು ನಮಗೆ ಹುಡುಕಿದ್ರೆ ಅದನ್ನು ಕೂಡ ನೋಡ್ತಾ ಹೋಗೋಣ. ನಕ್ಷತ್ರದಿಂದ ಭೂಮಿಗೆ ಬಂದ ಚಿನ್ನ. ಸ್ನೇಹಿತರೆ, ಚಿನ್ನ ಕಂಡ್ರೆ ಎಲ್ರಿಗೂ ಮೋಹ, ಅಥವಾ ಮೋಹ ಇರೋದನ್ನೆಲ್ಲ ಚಿನ್ನ ಚಿನ್ನ ಅಂತ ಕರೆಯುವ ಮೋಹ. ಅರ್ಥ ಆಯ್ತಾ? ಇನ್ನೊಂದ್ಸಲಿ ಬೇಕಾದ್ರೆ ಕೇಳಿ ಇಲ್ಲ ನನ್ನ. ಒಂದಷ್ಟು ಜನರಿಗೆ ಇನ್ನಷ್ಟು ಬೇಕೆನ್ನೋ ವ್ಯಾಮೋಹ. ಆದರೆ ಈ ಚಿನ್ನ ಕೇವಲ ಸೌಂದರ್ಯದ ಪ್ರತೀಕ ಅಷ್ಟೇ ಅಲ್ಲ, ಸೃಷ್ಟಿಯ ವಿಸ್ಮಯ, ಅಂತರಿಕ್ಷದ ಅದ್ಭುತ. ಯಾಕಂದ್ರೆ ಚಿನ್ನ ಭೂಮಿಯಲ್ಲಿ ತಯಾರಾಗಿದ್ದೇ ಅಲ್ಲ, ಸ್ಪೇಸ್ನಿಂದ, ಬಾಹ್ಯಾಕಾಶದಿಂದ ಬಂದಿತ್ತು ಭೂಮಿಗೆ. ಕೋಟ್ಯಂತರ ವರ್ಷಗಳ ಕಾಲ ಟೈಮ್ ತಗೊಂಡು ಭೂಮಿ ಹಂತ ಹಂತವಾಗಿ ರೆಡಿಯಾಯಿತು. ಈ ವೇಳೆ ಚಿನ್ನ ಸತ್ತ ನಕ್ಷತ್ರಗಳ ಅವಶೇಷಗಳ ಜೊತೆಯಲ್ಲಿ ಭೂಮಿಗೆ ಒಂದು ಸೇರ್ಕೊಳ್ತು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಭೂಮಿ ನಿರ್ಮಾಣದ ವೇಳೆ ಕಬ್ಬಿಣ, ಚಿನ್ನದಂಥ ಹಲವಾರು ವಸ್ತುಗಳು ಬಂದು ಭೂಮಿಯ ಕೋರ್ ಅಂದರೆ ಕೇಂದ್ರ ಭಾಗಕ್ಕೆ ಸೇರ್ಕೊಂಡ್ವು. ಆದರೆ ಸುಮಾರು 4 ಬಿಲಿಯನ್ ಅಂದರೆ 400 ಕೋಟಿ ವರ್ಷಗಳ ಹಿಂದೆ ದೊಡ್ಡ ಮಟ್ಟದಲ್ಲಿ ಭೂಮಿ ಮೇಲೆ ಕ್ಷುದ್ರ ಗ್ರಹಗಳ ಮಳೆ ಶುರುವಾಯಿತು. ಇವು ಅಪ್ಪಳಿಸಿದ ಪರಿಣಾಮ ಯಾವ ಥರ ಇತ್ತು ಅಂತ ಹೇಳಿದ್ರೆ, ಭೂಗರ್ಭದಲ್ಲಿದ್ದ ಚಿನ್ನದಲ್ಲಿ ಒಂದಷ್ಟು ಭೂಮಿಯ ಹೊರಪದರಗಳಾದ ಮ್ಯಾಂಟಲ್ ಮತ್ತು ಕ್ರಸ್ಟ್ಗೂ ಬಂದು ಹರಡಿಕೊಂಡು ಅಂತ ಹೇಳ್ತಾರೆ. ಈಗ ಅದೇ ಚಿನ್ನವನ್ನು ನಾವು ಗಣಿಗಾರಿಕೆ ಮೂಲಕ ತೆಗೆದು ತೆಗೆದು ಅಯ್ಯಯ್ಯೋ ಚಿನ್ನ ಅಂತ ನೋಡೋದು, ಹಾಕೊಂಡು ಮೆರೆಯೋದು. ಆದರೆ ನಾವು ಎಷ್ಟರ ಮಟ್ಟಿಗೆ ಚಿನ್ನವನ್ನು ಬಗೆದಿದ್ದೀವಿ? ಇನ್ನು ತುಂಬ ಇದೆಯಾ ಅಥವಾ ಖಾಲಿ ಆಗ್ತಾ ಬಂದಿದೆಯಾ ಅನ್ನೋ ಪ್ರಶ್ನೆಗೆ ಉತ್ತರ, ನಾವು ಬಹುತೇಕ ಭೂಮಿಯಲ್ಲಿರೋ ಚಿನ್ನವನ್ನು, ತೆಗೆಯಬಹುದಾದ ಚಿನ್ನವನ್ನು ತೆಗೆದಾಗಿದೆ, ಇನ್ನು ಚೂರೇ ಚೂರು ಬಾಕಿ ಉಳಿದಿದೆ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. 80% ಚಿನ್ನ ಖಾಲಿ, ಬರಿದಾದ ಭೂಮಿ. ಅಮೆರಿಕದ ಜಿಯಾಲಜಿಕಲ್ ಸರ್ವೆ ಪ್ರಕಾರ ಭೂಮಿಯಲ್ಲಿ ಒಟ್ಟು 2,44,000 ಟನ್ನಷ್ಟು ಚಿನ್ನ ಇದೆ. ಆದರೆ ಇದರಲ್ಲಿ ಆಲ್ರೆಡಿ ನಾವು 2,08,000 ಟನ್ನಷ್ಟು ಚಿನ್ನವನ್ನು ಬಗೆದು ಆಗಿದೆ. ಮೂರನೇ ಎರಡು ಭಾಗದಷ್ಟು 1950ರಿಂದ ಈಚೆಗೆ ಮೈನಿಂಗ್ ಮಾಡಿ ಆಗಿದೆ.
ಈವರೆಗೆ ತೆಗೆಯಲಾಗಿರೋ ಪ್ರತಿಯೊಂದು ಗ್ರಾಂ ಚಿನ್ನವನ್ನು ಒಟ್ಟುಗೂಡಿಸಿ ಕ್ಯೂಬ್ ರೀತಿ ನಾವು ಮಾಡಿಡ್ತಾ ಹೋದರೆ 22 ಮೀಟರ್ ಅಥವಾ 77 ಅಡಿ ಸುತ್ತಳತೆಯ ಒಂದು ದೊಡ್ಡ ಕ್ಯೂಬ್ ಸೃಷ್ಟಿಯಾಗುತ್ತೆ. ಹೀಗಾಗಿ ಈಗ ಭೂಮಿಲಿ ಉಳಿದಿರೋದು ಸುಮಾರು 50,000 ಮೆಟ್ರಿಕ್ ಟನ್ ಚಿನ್ನ ಮಾತ್ರ. ಅದರಲ್ಲೂ ಪ್ರತಿ ವರ್ಷ 2,000 ರಿಂದ 3,000 ಟನ್ ಮೈನಿಂಗ್ ಮಾಡ್ತಾನೆ ಇದ್ದೀವಿ. ಇದೇ ಸ್ಪೀಡ್ನಲ್ಲಿ ಹೋದರೆ ಮುಂದಿನ 20 ವರ್ಷಗಳಲ್ಲಿ ಭೂಮಿಯಲ್ಲಿರೋ ಚಿನ್ನ ಕಂಪ್ಲೀಟ್ ಖಾಲಿಯಾಗುತ್ತೆ ಅಂತ ವರದಿಗಳು ಹೇಳ್ತಿವೆ. ಹೀಗಾಗಿ ವಿಜ್ಞಾನಿಗಳೀಗ ಕೃತಕ ಚಿನ್ನ ಸೃಷ್ಟಿ ಮಾಡೋಕೆ ಸಾಧ್ಯನಾ ಅಂತ ನೋಡ್ತಾ ಇದ್ದಾರೆ. ಕೋಟ್ಯಂತರ ವರ್ಷಗಳ ಪ್ರಾಸೆಸ್ನೇ ಬೈಪಾಸ್ ಮಾಡಿ ಲ್ಯಾಬ್ನಲ್ಲಿ ಚಿನ್ನವನ್ನು ಸೃಷ್ಟಿ ಮಾಡೋಕೆ, ಫ್ಯಾಕ್ಟ್ರಿಲಿ ಮಾಸ್ ಪ್ರೊಡ್ಯೂಸ್ ಮಾಡೋಕೆ ಆಗತ್ತಾ ಅಂತ ನೋಡ್ತಾ ಇದ್ದಾರೆ. ಪ್ರಯೋಗಾಲಯದಲ್ಲಿ ಚಿನ್ನ, ಪರಮಾಣುಗಳೊಂದಿಗೆ ಆಟ. ಸದ್ಯ ವಿಜ್ಞಾನಿಗಳು ಕೃತಕ ಚಿನ್ನ ಸೃಷ್ಟಿಗೆ ಕಂಡುಕೊಂಡಿರೋ ದಾರಿ ಅಂದರೆ ಪರಮಾಣುಗಳಲ್ಲೇ ಬದಲಾವಣೆ ಮಾಡೋದು, ಸೃಷ್ಟಿಯ ಸೂತ್ರವನ್ನೇ ಚೇಂಜ್ ಮಾಡೋದು. ನಿಮ್ಗೆ ಗೊತ್ತಿರೋ ಹಾಗೆ ಚಿನ್ನ ಮೂಲತಃ ಒಂದು ಲೋಹ. ಎಲ್ಲ ಲೋಹಗಳು ಮೂಲಭೂತವಾಗಿ ರಾಸಾಯನಿಕ ವಸ್ತುಗಳು, ಕೆಮಿಕಲ್ ಎಲಿಮೆಂಟ್ಸ್. ಅದೇ ರೀತಿ ಚಿನ್ನ ಕೂಡ ಒಂದು ಕೆಮಿಕಲ್ ಎಲಿಮೆಂಟ್. 79 ಪ್ರೋಟಾನ್ ಮತ್ತು 118 ನ್ಯೂಟ್ರಾನ್ ಸೇರಿ ಚಿನ್ನದ ರಚನೆಯಾಗಿದೆ. ಹೀಗಾಗಿ ಬೇರೆ ಎಲಿಮೆಂಟ್ಗಳ ಪರಮಾಣು ರಚನೆಯನ್ನೇ ಬದಲಾಯಿಸಿ ಚಿನ್ನದ ನ್ಯೂಕ್ಲಿಯಸ್ಗೆ ಹೋಲುವಂತೆ ಮಾಡಿಬಿಟ್ರೆ ಚಿನ್ನ ಆಯ್ತಲ್ಲ ಅನ್ನೋದು ವಿಜ್ಞಾನಿಗಳ ಲೆಕ್ಕಾಚಾರ. ಎಕ್ಸಾಂಪಲ್ಗೆ ಹೇಳಬೇಕು ಅಂದರೆ Mercury ಅಥವಾ ಪಾದರಸ, ಅದರಲ್ಲಿ 80% ಪ್ರೋಟಾನ್ ಇರುತ್ತೆ. ಇದರಲ್ಲಿ ಹೇಗಾದರೂ ಮಾಡಿ ಒಂದು ಪ್ರೋಟಾನ್ನ ಕಮ್ಮಿ ಮಾಡಿ 79 ಪ್ರೋಟಾನ್ಗೆ ತಂದರೆ Mercury Gold ಆಗಿಬಿಡುತ್ತೆ, ಚಿನ್ನ ಸೃಷ್ಟಿ ಆಗಿಬಿಡುತ್ತೆ ಅನ್ನೋ ಲೆಕ್ಕಾಚಾರ. ಅದೇ ರೀತಿ Platinum ನಲ್ಲಿ 78 ಪ್ರೋಟಾನ್ ಇರುತ್ತೆ, ಅದಕ್ಕೆ ಒಂದು ಹೆಚ್ಚುವರಿ ಪ್ರೋಟಾನ್ ಸೇರಿಸಿದ್ರೆ ಚಿನ್ನ ಸೃಷ್ಟಿಯಾಗುತ್ತೆ. ಆದರೆ ಇದಕ್ಕೆ ಸಾಕಷ್ಟು ಅಡೆತಡೆಗಳಿವೆ, ದುಬಾರಿ, ಅಸ್ಥಿರ, ಅಪಾಯಕಾರಿ. ಸ್ನೇಹಿತರೆ, ಈ ರೀತಿ ಪರಮಾಣುಗಳೊಂದಿಗೆ ಆಟ ಆಡಿ ಕೃತಕ ಚಿನ್ನವನ್ನು ಸೃಷ್ಟಿಸೋದು ವಾಸ್ತವದಲ್ಲಿ ಸಾಧ್ಯ ಇದೆ. ಆದರೆ ಆರ್ಥಿಕವಾಗಿ ಕೆಲಸ ಕಾರ್ಯ ಸಾಧು ಅಲ್ಲ ಅನ್ನೋದು ಇದುವರೆಗಿನ ಲೆಕ್ಕಾಚಾರ. ಯಾಕಂದರೆ ಪರಮಾಣುಗಳನ್ನು ಬದಲಾಯಿಸೋದು ಅಷ್ಟು ಸಣ್ಣ ಕೆಲಸ ಅಲ್ಲ. Mercury, Platinum ಅಣುಗಳಿಗೆ ಪ್ರೋಟಾನ್ಗಳನ್ನು ಡಿಕ್ಕಿ ಹೊಡಿಸ್ಬೇಕಾಗತ್ತೆ. ಇದನ್ನು ಸಾಮಾನ್ಯ ಫ್ಯಾಕ್ಟ್ರಿಗಳಲ್ಲಿ ಕೂತ್ಕೊಂಡು ಬಟನ್ ಒತ್ತಿ ಮಾಡೋಕ್ಕಾಗೋದಿಲ್ಲ. ದೊಡ್ಡ ದೊಡ್ಡ ನ್ಯೂಕ್ಲಿಯರ್ ಫ್ಯೂಷನ್ ರಿಯಾಕ್ಟರ್ಗಳು ಅಥವಾ ಪಾರ್ಟಿಕಲ್ ಆಕ್ಸಲರೇಟರ್ ಮಷಿನ್ಗಳು ಬೇಕಾಗ್ತವೆ. ಇದಕ್ಕೆ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ನ್ಯಾಚುರಲ್ ಆಗಿ 1 ಗ್ರಾಮ್ ಚಿನ್ನ ಗಣಿಗಾರಿಕೆಯಿಂದ ತೆಗೆಯೋಕೆ $40 ರಿಂದ $60 ಖರ್ಚಾಗುತ್ತೆ. ಆದರೆ ಅದೇ 1 ಗ್ರಾಮ್ ಚಿನ್ನವನ್ನು ಲ್ಯಾಬ್ನಲ್ಲಿ ಪಾರ್ಟಿಕಲ್ ಆಕ್ಸಲರೇಟರ್ ಮಷಿನ್ನಲ್ಲಿ ಸೃಷ್ಟಿ ಮಾಡ್ತೀನಿ ಅಂದರೆ $1 ಮಿಲಿಯನ್ಗೂ ಅಧಿಕ ದುಡ್ಡು ಬೇಕಾಗುತ್ತೆ. ಜೊತೆಗೆ ಸಾಕಷ್ಟು ಇಂಧನ ಕೂಡ ಖರ್ಚಾಗುತ್ತೆ. ಲಾರ್ಜ್ ಹ್ಯಾಡ್ರಾನ್ ಕೊಲೈಡರ್ನಂತಹ ಪಾರ್ಟಿಕಲ್ ಆಕ್ಸಲರೇಟರ್ಗಳು ವರ್ಷಕ್ಕೆ 1.3 ಟೆರಾವ್ಯಾಟ್ ಅವರ್ ವಿದ್ಯುತ್ತನ್ನು ಬೇಡ್ತವೆ. ಎಷ್ಟು ವಿದ್ಯುತ್ತಲ್ಲಿ ಐಸ್ಲ್ಯಾಂಡ್ನಂತಹ ಪುಟ್ಟ ರಾಷ್ಟ್ರಕ್ಕೆ ಒಂದು ವರ್ಷ ಕರೆಂಟ್ ಕೊಡ್ಬೋದು. ಹೀಗಾಗಿ ಚಿನ್ನ ಸೃಷ್ಟಿಸೋದು ಅಷ್ಟು ಸುಲಭ ಇಲ್ಲ. ಹಾಗಂತ ಚಿನ್ನದ ಉತ್ಪಾದನೆಗೆ ಪ್ರಯತ್ನಗಳು ಆಗೇ ಇಲ್ಲ ಅಂತಲ್ಲ ಮನುಷ್ಯ ಬಿಡ್ತಾನ? ಡೆಫಿನೆಟ್ಲಿ ಪ್ರಯತ್ನ ಆಗಿದೆ. ಕೃತಕ ಚಿನ್ನ ಸೃಷ್ಟಿಗೆ ಹಲವಾರು ಬಾರಿ ಪ್ರಯತ್ನಗಳು ನಡೆದಿವೆ. 1924ರಲ್ಲಿ ಜಪಾನ್ ಮೂಲದ ಭೌತಶಾಸ್ತ್ರಜ್ಞ ಹಂಟಾರೋ ನಾಗಾವೋಕಾ Mercury ಯೊಂದಿಗೆ ನ್ಯೂಟ್ರಾನ್ಗಳನ್ನು ಸ್ಫೋಟಿಸಿ ಕೃತಕವಾಗಿ ಚಿನ್ನ ಉತ್ಪಾದಿಸಿದರು. Mercury ಯನ್ನು ಚಿನ್ನವಾಗಿ ಸುಲಭವಾಗಿ ಬದಲಾಯಿಸೋದ್ರ ಜೊತೆಗೆ ಲೀಡ್ನಂತಹ ವಸ್ತುಗಳಲ್ಲೂ ಚಿನ್ನ ಟ್ರೇಸ್ ಮಾಡಲಾಗಿತ್ತು. 1972ರಲ್ಲಿ ಸೋವಿಯತ್ ವಿಜ್ಞಾನಿಗಳು ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಶೀಲ್ಡಿಂಗ್ಗೆ ಬಳಸಿದ್ದ ಲೀಡ್ನಲ್ಲಿ ಅಚ್ಚರಿಯ ರೀತಿಯಲ್ಲಿ ಚಿನ್ನದ ಅಂಶಗಳು ಪತ್ತೆಯಾಗಿದ್ವು. ಅಮೆರಿಕದ ರಸಾಯನಶಾಸ್ತ್ರಜ್ಞ ಗ್ಲೆನ್ ಸಿಬೋಗ್ 1980ರಲ್ಲಿ ಲೀಡ್ನಲ್ಲಿ ಗೋಲ್ಡ್ ಟ್ರೇಸ್ ಮಾಡಿದ್ರು. ಆದರೆ ಇದೆಲ್ಲ ಪ್ರಾಯೋಗಿಕವಾಗಿ ಆಗಿದ್ದಷ್ಟೇ. ಲಾರ್ಜ್ ಸ್ಕೇಲ್ನಲ್ಲಿ ಚಿನ್ನ ಉತ್ಪಾದನೆ ಮಾಡ್ತೀನಂದರೆ ಅಗೇನ್ ಹೆವಿ ಖರ್ಚಾಗತ್ತೆ. ಅಮೆರಿಕದ ಓಕ್ ರಿಡ್ಜ್ ನ್ಯಾಷನಲ್ ಲ್ಯಾಬೊರೇಟರಿ ಪ್ರಕಾರ 1 ಗ್ರಾಂ ಚಿನ್ನ ತಯಾರಿಸೋಕೆ $1 ಲಕ್ಷ ಖರ್ಚಾಗ್ಬೋದು. ಇದು ಮಾರ್ಕೆಟ್ ರೇಟ್ಗಿಂತ ಹತ್ತಾರು ಪಟ್ಟು ಹೆಚ್ಚು. ಅಲ್ಲದೆ ಇದರಲ್ಲಿ ತಯಾರಾಗೋ ಚಿನ್ನದ ಪ್ರಮಾಣ ಕೂಡ ತುಂಬ ಕಮ್ಮಿ, ಕಣಗಳ ರೂಪದಲ್ಲಿರುತ್ತೆ. 1980ರಲ್ಲಿ ಗ್ಲೆನ್ ಸಿಬೋಗ್ ಚಿನ್ನ ತಯಾರು ಮಾಡಿದಾಗ ಮೈಕ್ರೋಸ್ಕೋಪ್ ಬಳಸಿ ಚಿನ್ನ ನೋಡಬೇಕಾಗಿತ್ತು, ಅಷ್ಟು ಸಣ್ಣ ಪಾರ್ಟಿಕಲ್ ಆಗಿತ್ತು. ಅಲ್ಲದೆ ಈ ರೀತಿ ಚಿನ್ನ ತಯಾರಾದಾಗ ಚಿನ್ನದ ಐಸೋಟೋಪ್ಗಳು ಸೃಷ್ಟಿಯಾಗೋ ಸಾಧ್ಯತೆ ಇರುತ್ತೆ. ಅಂದರೆ ವಿಕಿರಣ ಹೊರಸೂಸೋ ಈ ಐಸೋಟೋಪ್ಗಳು ತುಂಬ ಡೆಡ್ಲಿ. ಇದನ್ನೆಲ್ಲ ತೆಗೆದು ಚಿನ್ನ ಶುದ್ಧೀಕರಣ ಮಾಡೋಕ್ಕೆ ಮತ್ತೆ ಮಿಲಿಯನ್ ಮಿಲಿಯನ್ ಡಾಲರ್ ಸುರಿಬೇಕಾಗತ್ತೆ. ಹೀಗಾಗಿ ಲ್ಯಾಬ್ನಲ್ಲಿ ಚಿನ್ನ ಸೃಷ್ಟಿಸೋಕೆ ಆಗತ್ತೆ, ಆದರೆ ಆ ರೇಟ್ ವರ್ಕೌಟ್ ಆಗಲ್ಲ, ಲಾಭದಾಯಕ ಅಲ್ಲ. ಹಾಗಾಗಿ ಚಿನ್ನಕ್ಕಾಗಿ ಬೇರೇನಾದರೂ ದಾರಿ ಇದೆಯಾ ಅಂತ ನೋಡಬೇಕಾಗತ್ತೆ. ಸಮುದ್ರದಾಳದಲ್ಲಿ ಚಿನ್ನ, ಬಾಹ್ಯಾಕಾಶದಲ್ಲೂ ಬಂಗಾರ. ಇನ್ನೊಂದು ವಿಚಾರ ಅಂದರೆ, ಈಗ ಭೂಮಿಯಲ್ಲಿ ನೆಲದ ಮೇಲಿಂದ ಗಣಿಗಾರಿಕೆ ಮಾಡಿ ಚಿನ್ನ ತೆಗೆಯಲಾಗಿದೆ. ಆದರೆ ಸಮುದ್ರದಲ್ಲೂ ಚಿನ್ನ ಇದೆ. ಭೂಮಿಯಲ್ಲಿ 70.8% ನೀರಿನ ಮೇಲ್ಮೈ ಇದ್ರೆ 29.2%ನಷ್ಟು ಭೂಭಾಗ ಇದೆ. ಹೀಗಾಗಿ ಭೂಮಿಲಿ ನೆಲದ ಮೇಲಿಗಿಂತ ಮಣ್ಣಲ್ಲಿರೋದಕ್ಕಿಂತ ಸಮುದ್ರದಲ್ಲಿ ಜಾಸ್ತಿ ಚಿನ್ನ ಇದೆ ಅನ್ನೋದು ಸ್ಪಷ್ಟ. ಅಲ್ಲಿ ಸುಮಾರು 2 ಕೋಟಿ ಟನ್ ಅಂದರೆ $771 ಟ್ರಿಲಿಯನ್ ಮೌಲ್ಯದ ಚಿನ್ನ ಇರಬಹುದು ಅಂತ ಅಂದಾಜಿದೆ. $1 ಟ್ರಿಲಿಯನ್ ಅಂದರೆ ಭಾರತದ ರೂಪಾಯಿ ಲೆಕ್ಕದಲ್ಲಿ 87 ಲಕ್ಷ ಕೋಟಿ ರೂಪಾಯಿ ಆಗುತ್ತೆ. ಅಂತಹ $771 ಟ್ರಿಲಿಯನ್ ಚಿನ್ನ ಸಮುದ್ರದ ತಳದಲ್ಲಿದೆ. ಆದರೆ ಸಮಸ್ಯೆ ಅಂದರೆ ಇದು ನೀರಿನಲ್ಲಿ ತುಂಬ ತೆಳುವಾಗಿ ಕರಗಿದೆ. ಅಮೆರಿಕದ ನ್ಯಾಷನಲ್ ಓಷನ್ ಸರ್ವಿಸ್ ಪ್ರಕಾರ ಅಟ್ಲಾಂಟಿಕ್ ಮತ್ತು ಉತ್ತರ ಪ್ಯಾಸಿಫಿಕ್ ಸಾಗರದಲ್ಲಿ ಪ್ರತಿ ಟ್ರಿಲಿಯನ್ ಪಾರ್ಟ್ಗೆ 13 ಪಾರ್ಟ್ನಷ್ಟು ಚಿನ್ನ ಇದೆ. ಇದರ ಅರ್ಥ ಪ್ರತಿ 100 ಕೋಟಿ ಲೀಟರ್ ಸಮುದ್ರದ ನೀರಿನಿಂದ ನಾವು 13 ಗ್ರಾಂ ಚಿನ್ನ ತೆಗಿಬೋದು. ಆದರೆ ಇದನ್ನು ಹೊರತೆಗೆಯೋದು ತುಂಬ ಕಷ್ಟ, ಅಗೇನ್ ಆರ್ಥಿಕವಾಗಿ ಲಾಭದಾಯಕ ಅಲ್ಲ. ಅತ್ತ ಸಮುದ್ರದ ಅಡಿಯಲ್ಲಿ ಹೈಡ್ರೋಥರ್ಮಲ್ ವೆಂಟ್ಸ್ ಅಥವಾ ಸಮುದ್ರ ಬುಗ್ಗೆಗಳಲ್ಲೂ ಕೂಡ ಗಂಟುಗಳ ರೂಪದಲ್ಲಿ ಚಿನ್ನ ಇದೆ. ಪ್ಯಾಸಿಫಿಕ್ನಲ್ಲಿ, ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಪ್ರತಿ ಟನ್ ಸಮುದ್ರ ಬಂಡೆಗಳಲ್ಲಿ ಸುಮಾರು 10 ಗ್ರಾಂ ಚಿನ್ನ ಇರಬಹುದು ಅನ್ನೋ ವರದಿ ಬಂದಿವೆ. ಇತ್ತೀಚೆಗೆ ನಮ್ಮ ಸಮುದ್ರಯಾನ ಸಾಗರ್ ಮಿಷನ್ ಅಲ್ಲೂ ಕೂಡ ದಕ್ಷಿಣ ಹಿಂದೂ ಮಹಾಸಾಗರದಲ್ಲಿ ಚಿನ್ನ ಇದೆ ಅಂತ ಪತ್ತೆ ಹಚ್ಚಲಾಗಿತ್ತು.
ಆದರೆ ಇವೆಲ್ಲ ಸದ್ಯ ಅಧ್ಯಯನದ ಹಂತದಲ್ಲಿವೆ. ಈ ಚಿನ್ನವನ್ನು ಹೊರತೆಗೆಯೋ ಟೆಕ್ನಾಲಜಿಯನ್ನು ರೂಪಿಸಿ ಎಕ್ಸ್ಟ್ರಾಕ್ಟ್ ಮಾಡೋಕೆ ತುಂಬ ಟೈಮ್ ಬೇಕು. ಉಳಿದಂತೆ ಚಂದ್ರ, ಕೆಲ ಕ್ಷುದ್ರ ಗ್ರಹ ಸೇರಿದಂತೆ ಒಂದಿಷ್ಟು ನಿಯರ್ ಅರ್ತ್ ಆಬ್ಜೆಕ್ಟ್ಸ್, ಭೂಮಿ ಬಿಟ್ಟು ಹೊರಗೆ ಭೂಮಿಗೆ ಹತ್ತಿರ ಇರೋ ಆಕಾಶ ಕಾಯಗಳಲ್ಲೂ ಕೂಡ ಚಿನ್ನ ಇದೆ. ಎಷ್ಟೇ ಆಗಲಿ ಭೂಮಿಗೆ ಚಿನ್ನ ಬಂದಿರೋದು ಸ್ಪೇಸ್ನಿಂದಲೇ ಅಲ್ವಾ, ಇದುವರೆಗೂ ನಾವು ನಂಬಿರೋ ಥಿಯರಿ ಪ್ರಕಾರ. ಹೀಗಾಗಿ ಈ ಖಗೋಳ ವಸ್ತುಗಳಲ್ಲೂ ಚಿನ್ನ ಇದೆ ಅನ್ನೋ ಲೆಕ್ಕಾಚಾರ ಇದೆ. ಬಟ್ ಈ ಚಿನ್ನ ತೆಗೆಯೋದು ಕೂಡ ಅಗೇನ್ ದೂರದ ಮಾತು. ಹೆಂಗೆ ತರ್ತೀರಾ? ಆಕಾಶ ಕಾಯಗಳಲ್ಲೂ ಹೋಗಿ ಮೈನಿಂಗ್ ಮಾಡ್ತೀರಾ? ಅವುಗಳನ್ನು ಮೈನಿಂಗ್ ಮಾಡಿದ್ರು ಆಮೇಲೆ ತುಂಬ್ತೀರಾ? ತುಂಬಿ ಹೆಂಗೆ ಹೊತ್ಕೊಂಡ್ಬರ್ತೀರಾ? ಎಷ್ಟು ತರ್ತೀರಾ? ಪ್ರಾಸೆಸಿಂಗ್ ಹೆಂಗೆ ಮಾಡ್ತೀರಾ? ಈ ರೀತಿ ಸಾಕಷ್ಟು ಚಾಲೆಂಜಸ್ ಇವೆ. ಹೇಗೆ ಮನುಷ್ಯ ಚಿನ್ನಕ್ಕಾಗಿ ಸಿಕ್ಕ ಸಿಕ್ಕ ಕಡೆ ಹುಡುಕಾಟವನ್ನು ನಿರಂತರವಾಗಿ ಮುಂದುವರಿಸಿದ್ದಾನೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ನಿಮಗೂ ಚಿನ್ನದ ಮೇಲೆ ತುಂಬ ಮೋಹ ಇದೆಯಾ? ಅಥವಾ ಆ ಥರದವು ಯಾರನ್ನಾರು ನೀವು ನೋಡಿದ್ದೀರಾ ಚಿನ್ನದ ಮೇಲೆ ಸಿಕ್ಕಾಪಟ್ಟೆ ಆಸೆ ಇರೋರ್ನ? ಅಥವಾ ತುಂಬ ಮೋಹ ಇರೋದನ್ನು ಚಿನ್ನ ಅಂತ ಕರಿತೀರಾ? ನೀವು ನಿಮ್ಮ ಒಪಿನಿಯನನ್ನು ಕಾಮೆಂಟ್ ಮಾಡಿ ತಿಳಿಸ್ಬೋದು ಸ್ನೇಹಿತರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.